ಅಂದ್ರೆ ಈ ವರ್ಷದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನಲ್ಲಿ ಯಾವ ರೀತಿಯ ಒಂದು ಕರಿಕ್ಯುಲಮ್ ಇರುತ್ತದೆ ಅಂದ್ರೆ ಇನ್ನೊಂದು ಸಲನೂ ಕೂಡ ಬರುವ ಸಾಧ್ಯತೆ ಇದೆ ಕರಿಕ್ಯುಲಮ್. ಯಾಕಂದ್ರೆ ಒಂದು ಲೆಸನ್ ಚೇಂಜಸ್ ಆಗುವಂತ ಒಂದು ಸಾಧ್ಯತೆ ಇದೆ ಇಲ್ಲಿ. ಯಾಕಂದ್ರೆ ಪಠ್ಯಪೂರಕದಲ್ಲಿ ಒಂದು ಲೆಸನ್ ಚೇಂಜಸ್ ಆಗುತ್ತದೆ, ಹಾಗಾಗಿ ಮತ್ತೊಂದು ಸಲ ನಿಮಗೆ ಕರಿಕ್ಯುಲಮ್ ಬರುತ್ತದೆ. ಕರಿಕ್ಯುಲಮ್ ಬಗ್ಗೆ ಹೇಳಿದಾರ? ಈ ತರ ಪೋರ್ಷನ್ ಯಾವ ಯಾವ್ದಿದೆ ಅಂತ ಹೇಳಿದಾರ ಶಾಲೆಗಳಲ್ಲೆಲ್ಲ?
ಹೇಳಿದಾರೆ ಮ್ಯಾಮ್.
ಹೇಳಿದ್ದಾರೆ. ಓಕೆ, ಗದ್ಯದಲ್ಲಿ ಗದ್ಯ ಭಾಗದಲ್ಲಿ ಯಾವ ಯಾವ್ದಿದೆ ಅಂತ ಗೊತ್ತಿದೆಯಾ ನಿಮ್ಗೆ ಈಗಾಗ್ಲೇ ಅಲ್ವಾ? ಶಬರಿ ಒಂದು ಪಾಠ ಇರುತ್ತದೆ ನಿಮಗೆ, ಪದ್ಯ ಗದ್ಯ ಇರುತ್ತದೆ. ಗದ್ಯದಲ್ಲಿ ಯಾವ್ಯಾವ ಇದೆ ಅಂತ ಫಸ್ಟಿಗೆ ಸ್ವಲ್ಪ ಪೋರ್ಷನ್ ನೋಡ್ಕೊಳ್ಳೋಣ ಮಕ್ಕಳೇ. ಶಬರಿ ಇರುತ್ತದೆ. ಅನಂತರ ಭಾಗ್ಯ ಶಿಲ್ಪಿಗಳು. ಭಾಗ್ಯ ಶಿಲ್ಪಿಗಳು ಅಂದ್ರೆ ಈಗಾಗಲೇ ನಿಮಗೆ ಪಾಠ ಮಾಡಿರ್ಬೋದು, ಕೆಲವು ಶಾಲೆಗಳಲ್ಲಿ ಮಾಡಿದ್ದಾರೆ ಇದನ್ನ. ಇಲ್ಲಿ ಎರಡು ಜನ ಕವಿಗಳು ಬರ್ತಾರೆ, ನೆನ್ಪಿಡ್ಕೊಳ್ಬೇಕಾಗುತ್ತದೆ. ಇಲ್ಲಿ ಸಂದರ್ಭ ಬರೆಯುವಾಗ ಬಹಳ ಮುಖ್ಯ. ನೀವು ಸಾಮಾನ್ಯವಾಗಿ ಪಾಠದ ಹೆಸರು ಮತ್ತು ಪಾಠ ಬರೆದ ಲೇಖಕರು ಆ ಎರಡನ್ನು ಪಕ್ಕ ನೆನ್ಪಿಟ್ಕೊಳ್ಬೇಕು. ಯಾಕಂದ್ರೆ ಅಲ್ಲೇ ನಿಮಗೆ ಒಂದು ಅಂಕ ಇರುತ್ತದೆ. ಯಾಕಂದ್ರೆ ಪಾಠದ ಹೆಸರು ಬರೆದ್ರೆ ನಿಮಗೆ ಅರ್ಧ ಅಂಕ ಮತ್ತು ಲೇಖಕರ ಹೆಸರು ಬರೆದ್ರೆ ಅರ್ಧ ಅಂಕ ಇರುತ್ತದೆ. ಹಾಗಾಗಿ ನೀವು ಈ ಅರ್ಧ ಅಂಕಕ್ಕೋಸ್ಕರ ನೀವು ನೆನ್ಪಿಟ್ಕೊಳ್ಳೇಬೇಕು. ಯಾಕಂದ್ರೆ ಅರ್ಧ ಅರ್ಧ ಒಂದು ಅಂಕ ಬರುತ್ತದೆ ಎಲ್ಲಿ ಸಂದರ್ಭದಲ್ಲಿ. ಓಕೆ, ಹಾಗಾಗಿ ಇದು ನೀವು ತುಂಬಾ ನೀವು ಪಾಠ ಮಾಡುವಾಗ ಬೋರ್ಡಲ್ಲಿ ಬರೀತಾರೆ ಶಿಕ್ಷಕರು, ಯಾಕಂದ್ರೆ ಪಾಠ ಮತ್ತು ಪಾಠದ ಲೇಖಕರ ಹೆಸರು ಬರೀತಾರೆ. ಆಗ ನೀವು ಕೂಡ ಅದನ್ನ ನೋಟ್ ಮಾಡ್ಕೊಂಡ್ರೆ ಬಹಳ ಒಳ್ಳೆಯದು, ಯಾಕಂದ್ರೆ ನಿಮ್ಗೆ ಅದು ನೆನಪಿರ್ಬೇಕು ಕೊನೆ ತನಕ. ಇಲ್ಲಿ ಮಾತ್ರ ಎರಡು ಜನ ಬರ್ತಾರೆ ಭಾಗ್ಯಶಿಲ್ಪಿ ಪಾಠದಲ್ಲಿ ನಿಮಗೆ. ಇದು ಸಮಿತಿಯ ರಚನೆ ಆಗಿರುತ್ತದೆ. ಅಲ್ಲಿ ಸಂದರ್ಭದಲ್ಲಿ ಯಾರು ಹೇಳಿದ್ದು ಅನ್ನೋದು ಬಹಳ ಮುಖ್ಯ. ಈಗ ಎರಡು ಕೆಲವೊಂದ್ಸಲ ಮಕ್ಕಳುಗಳು ಎರಡು ಭಾಗ್ಯಶಿಲ್ಪಿಯಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ದೇ ಅಥವಾ ಸರ್ ಎಂ ವಿಶ್ವೇಶ್ವರಯ್ಯನವ್ರದ್ದು ಯಾರ್ದು ಅಂತ ಕೂಡ ಗೊತ್ತಾಗೋದಿಲ್ಲ. ಹಾಗಾಗಿ ನೀವು ನೋಡ್ಕೊಳ್ಬೇಕಾಗುತ್ತೆ, ಸಂದರ್ಭದಲ್ಲಿ ಬಹಳ ಮುಖ್ಯವಾಗಿರುತ್ತದೆ. ಓಕೆ, ಒಂದು. ಅನಂತರ ಎದೆಗೆ ಬಿದ್ದ ಅಕ್ಷರ, ಇದು ಈ ವರ್ಷದಲ್ಲಿ ಮತ್ತೆ ಈಗ ಕಳೆದ ಒಂದು ಕಳೆದ ನಾಲ್ಕೈದು ವರ್ಷದಲ್ಲಿ ಈ ಪಾಠ ಇತ್ತು ನಮ್ಗೆ, ಆದ್ರೆ ಈಗ ಎರಡು ವರ್ಷದಿಂದ ಇದನ್ನ ತೆಗೆದಿದ್ರು, ಮತ್ತೆ ಬಂದಿದೆ ಇದು ಎದೆಗೆ ಬಿದ್ದ ಅಕ್ಷರ. ಓಕೆ, ಆಮೇಲೆ ಯುದ್ಧ, ಇದು ಇದು ಕೂಡ ಅಷ್ಟೇ. ಈ ಮೂರು ಪಾಠಗಳು ವ್ಯಾಘ್ರಗೀತೆ, ಈ ಮೂರು ಪಾಠಗಳು ಮೊದಲು ಇದ್ದಿರುವಂತ ಪಾಠಗಳೇ ನಮ್ಗೆ. ಆದ್ರೆ ಈಗ ಕಳೆದ ಎರಡು ವರ್ಷದಲ್ಲಿ ಈ ಪಾಠಗಳನ್ನು ತೆಗೆದಿದ್ರು, ಈಗ ಮತ್ತೆ ಕೂಡ ಅದು ಆ್ಯಡ್ ಮಾಡಿದ್ದಾರೆ. ಇದೆಲ್ಲ ನಿಮಗೆ ತುಂಬಾ ಸರಳವಾಗಿದೆ. ಇಲ್ಲಿ ಯಾವುದು ಕೂಡ ಈ ಶಬರಿ ಇರ್ಬೋದು, ಭಾಗ್ಯ ಶಿಲ್ಪಿಗಳಿರ್ಬೋದು, ಎದೆಗೆ ಬಿದ್ದ ಅಕ್ಷರ ಇರ್ಬೋದು, ಯುದ್ಧ ಇರ್ಬೋದು, ವ್ಯಾಘ್ರಗೀತೆ, ಈ ಪಾಠಗಳು, ಈ ಐದು ಪಾಠಗಳು ತುಂಬಾ ಸರಳವಾಗಿರುವಂತ ಪಾಠಗಳಿವೆಲ್ಲ. ನೀವು ಪ್ಲಸ್ ಪಾಠದ ಹೆಸರು ಮತ್ತು ಲೇಖಕರ ಹೆಸರು, ಇದು ನೀವು ಪಕ್ಕ ನೆನ್ಪಿಟ್ಕೊಳ್ಬೇಕು. ಯಾವ ಪಾಠ ಬರೆದವರು ಮತ್ತು ಯಾವ ಪಾಠ ಲೇಖಕರು, ಅದು ಕರೆಕ್ಟಾಗಿ ಒಂದು ಕಡೆ ಪಟ್ಟಿ ಮಾಡ್ಕೊಳ್ಬೇಕಾಗುತ್ತದೆ ಮಕ್ಕಳೇ. ನೀವು ಆ ಕೆಲಸವನ್ನು ಮಾಡ್ಕೊಳ್ಳಿ. ಓಕೆ, ಅನಂತರ ಈಗ ಐದು ಲೆಸನ್ ಇರುತ್ತದೆ, ಗೊತ್ತಿದೆಯಾ ಮಕ್ಕಳೇ? ಐದು ಲೆಸನ್ ಅಂತ ಗೊತ್ತಾಗಿದೆಯಲ್ಲ ನಿಮ್ಗೀಗ?
Yes ma'am.
Okay, ಈ ಐದೇ ಲೆಸನ್, ಅದನ್ನು ಹೊರತುಪಡಿಸಿ ಇನ್ಯಾವ ಲೆಸನ್ ನಿಮಗೆ ಆ್ಯಡ್ ಆಗೋದಿಲ್ಲ, ಇದು ಪಕ್ಕ ಇರುತ್ತದೆ. ಓಕೆ, ಈ ವರ್ಷದಲ್ಲಿ. ನೆಕ್ಸ್ಟ್ ನೀವು ಈಗ ಪೊಯಂ ಪದ್ಯ ಭಾಗ ಬಂದ್ರೆ ನಿಮಗೆ ಪದ್ಯದಲ್ಲಿ ಯಾವ ಯಾವ್ದಿರುತ್ತದೆ ಅನ್ನೋದು ನಾವು ನೋಡೋದಾದ್ರೆ ಇಲ್ಲಿ ಸಂಕಲ್ಪ ಗೀತೆ. ಮಕ್ಕಳೇ, ನೀವು ಎಲ್ಲರೂ ಸಿರಿಗನ್ನಡದಲ್ಲೇ ಇದ್ದೀರಾ ಅಥವಾ ತಿಳಿಗನ್ನಡ ಯಾರಾದ್ರೂ ಮಾಡ್ತಾ ಇದ್ದಾರಾ ನಿಮ್ಮ ಶಾಲೆಯಲ್ಲಿ?
Sirigannada ma'am.
ಎಲ್ಲರೂ ಸಿರಿಗನ್ನಡನೇ?
ಸಿರಿಗನ್ನಡ.
ತಿಳಿಗನ್ನಡ?
ಹಾ ಮ್ಯಾಮ್. Yes ma'am.
ಸಿರಿಗನ್ನಡ. Okay, ಯಾರು ತಿಳಿಗನ್ನಡ ಮಾಡ್ತಾ ಇಲ್ಲಲ್ಲ?
ಇಲ್ಲ ಮ್ಯಾಮ್.
ಯಾರು ಇಲ್ಲ.
ಯಾರಿಲ್ಲ. ಓಕೆ, ಯಾಕಂದ್ರೆ ಈ ಸಲ ಕರಿಕುಲಮದಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಕರಿಕುಲಂ ಬಂದಾಗ ಎರಡು ಬುಕ್ಸ್ ಬಂದಿತ್ತು ನಮಗೆ, ಸಿರಿಗನ್ನಡ ಮತ್ತು ತಿಳಿಗನ್ನಡ ಅಂತ ಎರಡು ಪುಸ್ತಕ ಬಂತು. ಹಾಗಾಗಿ ಸ್ವಲ್ಪ ಗೊಂದಲ ಆಯಿತು ಶಿಕ್ಷಕರು ನಮ್ಮಲ್ಲಿ, ಯಾಕಂದ್ರೆ ಯಾವ್ದು ಮಾಡ್ಬೇಕು ಅಥವಾ ಯಾವ್ದು ಬಿಡ್ಬೇಕು ಅಂತ ಇನ್ನೂ ಸರಿಯಾಗಿ ಮತ್ತೆ ಕ್ಲಿಯರ್ ಆಗಿ ಅದನ್ನು ಬಂದಿಲ್ಲ. ಆದ್ರೆ ನಾವೆಲ್ಲರೂ ಕೂಡ ಪ್ರತಿ ವರ್ಷದಂತೆ ನಮ್ಮ ನಮ್ಮ ಶಾಲೆಗಳಲ್ಲೆಲ್ಲ ನಾವೆಲ್ಲರೂ ಶಿಕ್ಷಕರು ಏನ್ ಮಾಡ್ತಾ ಇದೀವಿ ಅಂದ್ರೆ ಸಿರಿಗನ್ನಡವನ್ನೇ ಬೋಧನೆ ಮಾಡ್ಬೇಕು ಅಂತ ಹೇಳಿ ನಾವೆಲ್ಲರೂ ಅದನ್ನೇ ಮಾಡ್ತಾ ಇದೀವಿ. ಒಂದೇಳೆ ಕೆಲವೊಂದು ಶಾಲೆಯಲ್ಲಿ ಯಾರಾದ್ರೂ ಸಿರಿ ತಿಳಿಗನ್ನಡ ತೆಗೆದುಕೊಂಡ್ರೆ ಅದನ್ನು ಮಾಡುವುದು ತುಂಬಾ ಕಷ್ಟ ಆಗುತ್ತದೆ, ಯಾಕಂದ್ರೆ ಅದಕ್ಕೆ ಕೋಡ್ ಇಲ್ಲ. ಕೋಡ್ ಗೊತ್ತಿದೆಯಾ ನಿಮಗೆ ಮಕ್ಕಳೇ? ಕನ್ನಡದ ಕೋಡ್ ಗೊತ್ತಿದೆಯಾ? ಇಲ್ಲಿ ನೋಡಿ, ಝೀರೋ ಒನ್ ಫೈವ್ ಇದು ಕೋಡು, ನಮ್ಮ ಕನ್ನಡದ ಕೋಡ್ ಇದು. ಯಾಕಂದ್ರೆ ಇದಕ್ಕೆ ಸಿರಿಗನ್ನಡಕ್ಕೆ ಕೋಡ್ ಇದೆ, ತಿಳಿಗನ್ನಡಕ್ಕೆ ಇನ್ನೂ ಕೋಡ್ ಬಂದಿಲ್ಲ, ಹಾಗಾಗಿ ತಿಳಿಗನ್ನಡ ಇರುವುದಿಲ್ಲ. ಅಕಸ್ಮಾತ್ ಯಾರಾದ್ರೂ ನಿಮ್ಮ ಸ್ನೇಹಿತರು ಯಾರಾದ್ರೂ ಸಿರಿಗ ತಿಳಿಗನ್ನಡ ಮಾಡ್ತಾ ಇದ್ದಾರೆ ಅಂದ್ರೆ ನಿಮ್ಮ ಗಮನಕ್ಕೆ ಬಂದ್ರೆ ಸ್ವಲ್ಪ ತಿಳಿಸಿ, ಯಾಕಂದ್ರೆ ತಿಳಿಗನ್ನಡ ಇರುವುದಿಲ್ಲ, ಸಿರಿಗನ್ನಡ ಮಾತ್ರ ಇರುತ್ತದೆ. ಹಾಗಾಗಿ ಹೇಳ್ತಾ ಇದ್ದೀನಿ. ಇನ್ನು ಪದ್ಯ ಭಾಗದಲ್ಲಿ ಸಂಕಲ್ಪ ಗೀತೆ ಮಾಡಿದಾರ ಮಕ್ಕಳೇ?
Yes ma'am.
ಯಾರು ಬರ್ದಿದ್ದು?
Yes, ma'am.
ಕವಿ ಯಾರು? ಕವಿ ಹೆಸರು ಗೊತ್ತಿದೆಯಾ?
G S Shivarudrappa.
G S Shivarudrappa.
I S G S Shivarudrappa. Okay, good. Okay, ಆಮೇಲೆ ಹಲಗಲಿಯ ಬೇಡರು ಮಾಡಿದಾರಾ? ಇನ್ನು ಮಾಡ್ಲಿಲ್ಲ ಅಂತ ಕಾಣುತ್ತದೆ, ಯಾಕಂದ್ರೆ ಅದು ಮಾಡ್ಲಿಲ್ಲ.
ಇಲ್ಲ ಮೇಡಮ್, ಇನ್ನ ಮಾಡಿಲ್ಲ ಮೇಡಮ್.
ಹೌದು, ಓಕೆ, ಅದು ಜನಪದ ಒಂದು ಇದು, ಯಾಕಂದ್ರೆ ಅದು ಪಾರ್ಟ್ ಒನ್ ಅಲ್ಲಿ ಅಥವಾ ಟೂ ಅಲ್ಲಿ ಇದೆ ಅಂತ ಅಂದ್ಕೊಂಡಿದ್ದೀನಿ. ಒಂದು ನಿಮಿಷ, ಪಾರ್ಟ್ ಟೂ ಅಲ್ಲಿ ಇದೆ ಅದು. ಹೌದು, ಯಾಕಂದ್ರೆ ಅದು ಪಾರ್ಟ್ ಒನ್ ಟೂ ಅಲ್ಲಿ ಇದೆ, ಹಾಗಾಗಿ ಅದು ಇನ್ನೂ ಮಾಡಿರ್ಲಿಕ್ಕಿಲ್ಲ, ನಿಮಗೆ ಇದು ಗೊತ್ತಿಲ್ಲ. ಇದು ತುಂಬಾ ಸರಳವಾಗಿರುವಂತ ಒಂದು ಪದ್ಯ, ಲಾವಣಿ ಗೀತೆ ಆಗಿದೆ.
ಮ್ಯಾಮ್, ಹಲಗಲಿ ಬೇಡರು ಆಗಿದೆ ಆ ಚಾಪ್ಟರು.
ಆಗಿದೆಯಾ?
ಹಾ ಮ್ಯಾಮ್, ಮಾಡಿದ್ದಾರೆ.
ಹೌದಾ, ಮಾಡಿದಾರ? ಯಾಕಂದ್ರೆ ಹಳೆ ಸಿಲೆಬಸ್ ಪ್ರಕಾರ ಅಂದ್ರೆ ಒಟ್ಟು ಒಂದೇ ಬುಕ್ ಅನ್ನು ಇಟ್ಕೊಂಡ್ರೆ ಅದು ನಮಗೆ ಎರಡನೇ ಪದ್ಯ ಆಗೇ ಬರುತ್ತದೆ. ಹಾಗಾಗಿ ಕೆಲವು ಶಾಲೆಯಲ್ಲಿ ಮಾಡಿರ್ತಾರೆ ಅದನ್ನ, ಕೆಲವು ಶಾಲೆಯಲ್ಲಿ ಇನ್ನೂ ಮಾಡಿರೋದಿಲ್ಲ, ಯಾಕಂದ್ರೆ ಅದು ಪಾರ್ಟ್ ಟೂ ಅಲ್ಲಿ ಇದೆ ಅದು. ಹಾಗಾಗಿ ಈಗ ಈ ವರ್ಷದಲ್ಲಿ ಮಾತ್ರ ಬಂದಿತ್ತು, ಪಾರ್ಟ್ ಒನ್ ಪಾರ್ಟ್ ಟೂ ಅಂತ ಬಂದಿದೆಯಲ್ಲ, ಹಾಗಾಗಿ ಇದು ಕೂಡ ತುಂಬಾ ಒಂದು ಇದೊಂದು ಲಾವಣಿ ಗೀತೆ ಆಗಿರುವುದರಿಂದ ಇದು ಕೂಡ ತುಂಬಾ ಸರಳವಾಗಿರುವಂತ ಒಂದು ಪದ್ಯ. ಯಾಕಂದ್ರೆ ಸಾಮಾನ್ಯವಾಗಿ ಇದು ಸೀನ್ ಪ್ಯಾಸೇಜಿಗೆ ಇರುವಂತ ಒಂದು ಪದ್ಯ ಆಗಿರುತ್ತದೆ, ನೆನ್ಪಿಟ್ಕೊಳ್ಬೇಕು ಮಕ್ಕಳೇ. ಇದು ಇದು ಸಾಮಾನ್ಯವಾಗಿ ಇದು ಒಂದು ಸೀನಿಗೆ ಬರುವಂತ ಒಂದು ಪದ್ಯ ಇದು. ನಾನು ಹೇಳ್ತೀನಿ ಯಾವ ಪದ್ಯ ಸೀನಿಗೆ ಬರುತ್ತದೆ, ಯಾವ ಪದ್ಯ ಇದಕ್ಕೆ ಬರುತ್ತದೆ, ಸೀನ್ ಪ್ಯಾಸೇಜಿಗೆ ಯಾವ್ದು ಬರುತ್ತದೆ ಅನ್ನೋದು ಕೂಡ ನಾನು ಇಲ್ಲಿ ಹೇಳ್ತೀನಿ ನಿಮಗೆ.
ಆಮೇಲೆ ಇದು ಕೂಡ ಈ ಸಂಕಲ್ಪದಲ್ಲಿ ಸೀನ್ ಪ್ಯಾಸೇಜಿಗೆ ಕೆಲವೊಂದ್ಸಲ ಅಂದ್ರೆ ಅದು ಸ್ವಲ್ಪ ಪದಗಳ ಸಂಖ್ಯೆ ಕಡಿಮೆ ಇರೋದ್ರಿಂದ ಹಾಗಾಗಿ ಅದು ಬರ್ಲಿಕ್ಕೆ ಇಲ್ಲ. ಓಕೆ, ಇದು ಇವೆರಡರಲ್ಲಿ ಒಂದು ಬಂದೇ ಬಂದಿರುತ್ತೆ, ಇವೆರಡರಲ್ಲಿ ಒಂದು ಇರುತ್ತದೆ ಸೀನ್ರಲ್ಲಿ, ಸೀನ್ ಪ್ಯಾಸೇಜಿಗೆ ಬರುವ ಸಾಧ್ಯತೆಗಳು ಇರುತ್ತದೆ ಇದು ಕೂಡ. ಓಕೆ, ಇವೆರಡು ಇರುತ್ತದೆ.
Mm, mm, mm.
ಇನ್ನು ಕೌರವೇಂದ್ರನ ಕೊಂದೆ ನೀನು, ಈ ಪದ್ಯವನ್ನು ಯಾರಾದ್ರೂ ಮಾಡಿ ಮಾಡಿದಾರೆ ಯಾರ್ದಾದ್ರು ಶಾಲೆಯಲ್ಲಿ?
ಇಲ್ಲ ಮ್ಯಾಮ್.
ಮಾಡಿಲ್ಲ, ಮಾಡಿಲ್ಲಲ್ಲ, ಯಾಕೆಂದ್ರೆ ಅದು ಇನ್ನೂ ಲೇಟ್ ಇದೆ ಅಂತ ಕಾಣುತ್ತದೆ, ಅದು ಮಾಡಿರಲ್ಲ ಕೆಲವು ಶಾಲೆಯಲ್ಲಿ. ಇನ್ನು ಕೆಲವು ಶಾಲೆಯಲ್ಲಿ ಮಾಡಿದ್ರು ಮಾಡಿರ್ಬೋದು ಅದನ್ನ. ಅದು ಕೂಡ ಪಾರ್ಟ್ ಒನ್ ಅಲ್ಲೇ ಇದೆ ಅದು, ಹಾಗಾಗಿ ಮಾಡಬಹುದು. ಯಾಕಂದ್ರೆ ಸಂಕಲ್ಪ ಗೀತೆ ಆದ ತಕ್ಷಣನೇ ನಾವು ನೆಕ್ಸ್ಟ್ ನೋಡುವುದೇ ಕೌರವೇಂದ್ರನ ಕೊಂದೆ, ಯಾಕಂದ್ರೆ ಪಾರ್ಟ್ ಒನ್ ಅಲ್ಲಿ ಇದು ಕೊಟ್ಟಿದ್ದೇನೆ. ಸೆಕೆಂಡ್, ಓ ಸಾರಿ ಕರೆಂಟ್ ಹೋಯ್ತು ನನಗೆ.